ಕ್ಯಾತನಬೀಡು ಪ್ರತಿಷ್ಠಾನ, Karnataka ರಾಜ್ಯ ರೈತ ಸಂಘ ಹಾಗೂ ಸಮಾನ ಮನಸ್ಕರ ವೇದಿಕೆ Chikmagalur ಇವರ ಸಹಯೋಗದಲ್ಲಿ ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿಯವರ ಡೈರೆಕ್ಟ್ ಆಕ್ಷನ್ ನಾಟಕ ಪ್ರದರ್ಶನವನ್ನು ಮಾರ್ಚ್ 11ರಂದು ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಕ್ಯಾತನಬೀಡು ಪ್ರತಿಷ್ಠಾನದ ರವೀಶ್ ಕ್ಯಾತನಬೀಡು ಅವರು ತಿಳಿಸಿದರು.
ಇದೇ ತಿಂಗಳು 11ನೇ ತಾರೀಕು ಸೋಮವಾರ ಬೆಳಿಗ್ಗೆ ಸಂಜೆ 6:30ಕ್ಕೆ ಡೈರೆಕ್ಟ್ ಆಕ್ಷನ್ ಎನ್ನುವ ಒಂದು ನಾಟಕ ಪ್ರದರ್ಶನ ಆಗ್ತಾ ಇದೆ. ಕಳೆದ 3 ತಿಂಗಳಿಂದ ಈ ನಾಟಕವನ್ನು ತರಿಸಬೇಕು, ಚಿಕ್ಕಮಗಳೂರಿನ ಜನರಿಗೆ ಈ ನಾಟಕವನ್ನು ಪರಿಚಯಿಸಬೇಕು, ಜೊತೆಗೆ ಅದರ ನಿಜವಾದ ಅಂತಸತ್ವವನ್ನು ಉಣಬಡಿಸಬೇಕು ಅನ್ನುವಂಥ ಆಸೆಯನ್ನು ಚಿಕ್ಕಮಗಳೂರಿನ ಒಂದು ಸಂತೋಷದ ಮಾತನ್ನು ಹೇಳಬೇಕು, ಎಲ್ಲ ಚಳುವಳಿಗಾರರು ಕೂಡ ಆಸೆ ಪಟ್ಟಿದ್ರು. ಅವರ ಹೆಸರನ್ನು ಹೇಳ್ತೇನೆ. ಮೊನ್ನೆ ನಾವು ಸಭೆ ಸೇರಿದಾಗ ನಡೆದ ಘಟನೆಯ ಸಭೆಯನ್ನು ಕೂಡ ಹೇಳ್ತೇನೆ. ಗುರುಶಾಂತಪ್ಪನವರು, ರಾಜು ಮತ್ತು ದೇವರಾಜ್ ಅವರು, ಮಂಜಪ್ಪ ಅವರು ಬಹಳ ಆಸೆ ಪಟ್ಟರು. ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಜೀವನಾಧಾರಿತ ನಾಟಕ, ನಟರಾಜ್ ಉಳಿಯಾರ್ ಅವರು ಅವರು ಒಡನಾಡಿ ಕೂಡ, ಅವರು ಪ್ರೊಫೆಸರ್ ಜೊತೆ ಒಡನಾಡಿ ಕೂಡ, ಅಗ್ರಹಾರ ಕೃಷ್ಣಮೂರ್ತಿ, ನಟರಾಜು ಇವರೆಲ್ಲ ಅವರು ಒಡನಾಡಿಗಳು. ಅವರ ಜೀವನಾಧಾರಿತವಾದಂಥ ನಾಟಕವನ್ನು ನಟರಾಜ್ ಉಳಿಯಾರ್ ಬರೆದಿದ್ದಾರೆ. ಅದನ್ನು ನಮ್ಮ ಬೆಂಗಳೂರಿನ ನಗ್ನ ಥಿಯೇಟ್ರು ತಂಡ ಅದನ್ನು ಅಭಿನಯಿಸ್ತಾ ಇದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾರ್ವಜನಿಕರು ನಾಟಕ ಪ್ರದರ್ಶನದ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಅಗಲಿದ ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿಯವರ ಹೋರಾಟವನ್ನು ನೆನಪಿಸಿಕೊಳ್ಳಬೇಕು ಎಂದು ಹೇಳಿದರು.
ಚರಿತ್ರಾರ್ಹ ನಾಟಕ ಅಂತ ಹೇಳಿ ಚಿಕ್ಕಮಗಳೂರಿಗೆ ಮತ್ತು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೂ ಬೇರೆ ಬೇರೆ ರೀತಿಯ ಒಳಗೆ ಈ ಜಿಲ್ಲೆಯನ್ನು ತುಂಬ ಎಜುಕೇಟ್ ಮಾಡಿದಂಥವ್ರು, ತುಂಬ ವೈಜ್ಞಾನಿಕವಾಗಿ ಮತ್ತು ವೈಚಾರಿಕವಾಗಿ ರೈತರನ್ನು ಎಚ್ಚರಿಸಿದಂಥವ್ರು. ಬ್ಯಾಂಕು ಜಪ್ತಿ ಮಾಡಿದಾಗ ಮರುಜಪ್ತಿಯ ಹೊಸ ರೂಪವನ್ನು ಕೊಟ್ಟಂಥವರು ಇಲ್ಲಿ ಗುರುಶಾಂತಪ್ಪನವರು ಮತ್ತು ದೇವರಾಜ್ ಅವರು ಇವರೆಲ್ಲ. ಹಾಗಾಗಿ ಒಬ್ಬ ರೈತ ತನ್ನ ಪ್ರತಿರೋಧವನ್ನು ಹೇಗೆ ಒಡ್ಡಬಲ್ಲ ಅನ್ನುವಂಥದ್ದನ್ನು ತುಂಬ ಚೆಂದಾಗಿ ರೈತ ಸಂಘ ಆ ಕಾಲಕ್ಕೆ 80ರ ದಶಕದಿಂದ ಹಿಡಿದು 90, 2004 ಅವರು ಇದಾಗಿದ್ದು, ಅಲ್ಲಿವರೆಗೂ ಒಂದು ದೊಡ್ಡ ಒಂದು ರೀತಿ ನಮ್ಮ ನಡುವೆ ಒಂದು ಎಚ್ಚರದ ಧ್ವನಿಯಾಗಿ ಕೆಲಸ ಮಾಡಿದಂಥವ್ರು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು.
20 ವರ್ಷ ಆಗಿದೆ ನಮ್ಮನ್ನ ಆಗಲಿ. 20 ವರ್ಷ ಆದರೂ ಇನ್ನೂ 200 ವರ್ಷ ಆದರೂ ಅವರು ಬದುಕೇ ಇರ್ತಾರೆ. ಯಾಕೆ ಅಂತಂದರೆ ಅವರು ಮಾಡಿರೋ ಕೆಲಸಗಳು, ರೈತರಲ್ಲಿ ರೈತರನ್ನ ಹುರಿದುಂಬಿಸಿರೋದು, ಮತ್ತು ರೈತರನ್ನ ಎಜುಕೇಟ್ ಮಾಡಿರೋದು, ಮತ್ತು ಈ ಶೋಷಣೆಗಳ ವಿರುದ್ಧ ರೈತರನ್ನ ಜಾಗೃತಿ ಮೂಡಿಸಿದ್ದು, ಈ ಎಲ್ಲ ಕಾರ್ಯಗಳು ಪ್ರೊಫೆಸರ್ ಮುಖಾಂತರ ಆಗಿರೋದ್ರಿಂದ, ರೈತರು ಅವರನ್ನ ನೆನೆಬೇಕಾಗಿರೋದ್ರಿಂದ ಈ 20 ವರ್ಷದ ನಂತರ ಮತ್ತು ಅವ್ರನ್ನ ನೆನಪನ್ನು ಮರುಕಳಿಸೋಕ್ಕೋಸ್ಕರ ಈ ನಾಟಕನ ಡೈರೆಕ್ಟ್ ಆಕ್ಷನ್ ಅನ್ನೋ ನಾಟಕನ ಇಲ್ಲಿ ಪ್ರದರ್ಶನ ಆಗ್ತಾ ಇದೆ. ಅದರ ಜೊತೆಗೆ ನಂಜುಂಡಸ್ವಾಮಿ ಮಗ ಪಚ್ಚೆ ನಂಜುಂಡಸ್ವಾಮಿ ಮತ್ತು ಜನ್ನಿ ಜನಾರ್ದನ್ ರವರು ಜಾನಪದ ಕಲಾವಿದರು, ರಂಗ ಕಲಾವಿದರು, ಅವರಿಬ್ಬರು ಭಾಗವಹಿಸ್ತಾ ಇದ್ದಾರೆ. ಅದು ಒಂದು ನಮಗೆ ಹೆಚ್ಚುಗಾರಿಕೆ ಅಂತಲೇ ಹೇಳಬೇಕಾಗುತ್ತೆ. ಅದರ ಜೊತೆಗೆ ಇನ್ನು ಬೇರೆ ಬೇರೆ ನಮ್ಮ ಬಿ ಚಂದ್ರೇಗೌಡರು ಬರ್ತಾರೆ, ಇನ್ನು ಬೇರೆ ಬೇರೆ ನೀವೆಲ್ಲ ಇರ್ತೀರಿ. ಈ ಎಲ್ಲ ಕಾರಣಕ್ಕೆ ಈ ನಾಟಕ ಪ್ರದರ್ಶನ ಆಗೋದ್ರ ಜೊತೆಗೆ ಚಳುವಳಿಯ ಒಂದು ಪರಿಚಯನೂ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ Karnataka ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಗುರುಶಾಂತಪ್ಪ, ಕ್ಯಾತನಬೀಡು ಪ್ರತಿಷ್ಠಾನದ ಟ್ರಸ್ಟಿ ನಟರಾಜ್ ಎಸ್ ಕೊಪ್ಪಲು, ರಮೇಶ್ ಹುದ್ದೆ ಬೋರನಹಳ್ಳಿ ಉಪಸ್ಥಿತರಿದ್ದರು.